ಇಂದಿನಿಂದ ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಸೀರತ್ ಅಭಿಯಾನ. ಜಮಾಅತೆ ಇಸ್ಲಾಮಿ ಹಿಂದ್ ಮಾನ್ವಿ ಘಟಕದ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ರವರು ನಿನ್ನೆ ಸಂಜೆ ಮಾನ್ವಿ ಪಟ್ಟಣದ ಕುಬಾ ಮಸ್ಜಿದ್ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪೈಗಂಬರ್ ಮಹಮ್ಮದ್ ಅವರ ಜೀವನ ಸಂದೇಶಗಳನ್ನು ಎಲ್ಲರಿಗೂ ತಿಳಿಸುವ ಉದ್ದೇಶದಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮಹಮ್ಮದ್ ಅವರ ಎಂಬ ಸೀರತ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಈ ಅಭಿಯಾನದ ಅಂಗವಾಗಿ ಸೆಪ್ಟೆಂಬರ್ 6ರಂದು ಶನಿವಾರ ಸಂಜೆ 7:15ಕ್ಕೆ ಮಾನ್ವಿ ಪಟ್ಟಣದ ಈದ್ಗಾ ಫಂಕ್ಷನ್ ಹಾಲ್ನಲ್ಲಿ ವಿಚಾರಗೋಷ್ಠಿಯನ್ನು ಆಯೋಜಿಸಲಾಗಿದೆ ಅಂತ ತಿಳಿಸಿದರು. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ಉನ್ನತ ಜಾತಿಗೆ ಸೇರಿದ ಮಹಿಳೆ ಕಳ್ಳತನ ಮಾಡಿರ್ತಾಳೆ. ಆ ಕಳ್ಳತನ ಮಾಡಿದ ಮಹಿಳೆಯ ರಕ್ಷಣೆಗಾಗಿ ಸಮಾಜದ ಉನ್ನತ ವರ್ಗದವರು ಅವರ ಬೆಂಬಲಿಗರಾಗಿ ಪ್ರವಾದಿಗಳೇ ಬಂದು ನಿಲ್ಲುತ್ತಾರೆ. ಪ್ರವಾದಿಗಳೇ, ಈ ಮಹಿಳೆ ಉನ್ನತ ಕುಲದವಳಾಗಿದ್ದಾಳೆ, ಇವಳ ಮನೆತನ ದೊಡ್ಡ ಮನೆತನವಾಗಿದೆ, ಇವಳನ್ನು ಕ್ಷಮಿಸಿರಿ ಎಂದು ಅವರಲ್ಲಿ ಪ್ರಾರ್ಥಿಸುತ್ತಾರೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಹಿಂದಿನ ಯಾವ ಗತ ಜನಾಂಗಗಳು ನಶಿಸುವುದು ಅಂದರೆ ಅವರು ಉಳ್ಳವರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯವನ್ನು ಮಾಡಿ ಸಮುದಾಯವನ್ನು ನಶಿಸಿ ಹೋಗಿದ್ದಾರೆ. ಈ ಕೃತ್ಯ ನನ್ನ ಮಗಳು ಫಾತಿಮಾ ಮಾಡಿದ್ದರೆ ನಾನು ಅವಳಿಗೂ ಸಹ ಅದೇ ಶಿಕ್ಷೆಯನ್ನು ಕೊಡ್ತಿದ್ದೆ ಅಂತ ಹೇಳ್ತಾರೆ. ಇದು ಪ್ರವಾದಿಗಳ ಒಂದು ನ್ಯಾಯದ ಹರಿಕಾರ ಎಂಬುದರ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ಒಂದು ಘಟನೆಯಾಗಿದೆ. ಇಂತಹ ಘಟನೆಗಳು ಹಲವಾರು ಘಟನೆಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಡೆದಿವೆ. ಈ ನಿಟ್ಟಿನಲ್ಲಿ ನಾವು ಪ್ರವಾದಿ ಮೊಹಮ್ಮದರ ಒಂದು ಜೀವನ ಸಂದೇಶಗಳನ್ನು, ಅವರ ಹಿತವಚನಗಳನ್ನು ಸಮಾಜದ ಎಲ್ಲ ಧರ್ಮೀಯರಲ್ಲಿ ತಿಳಿಸುವಂಥ ಒಂದು ಕೆಲಸ. ಜಗತ್ತಿನ ಮಹಾನ್ ಪುರುಷರಲ್ಲಿ ಓರ್ವ ಶ್ರೇಷ್ಠ ಮಾರ್ಗದರ್ಶಕನಾದಂತಹ, ಶ್ರೇಷ್ಠ ಮನುಕುಲ ವಿಮೋಚಕನಾದಂತಹ, ಮಹಿಳಾ ವಿಮೋಚಕನಾದಂತಹ ಪ್ರವಾದಿ ಮೊಹಮ್ಮದ್ ಪೈಗಂಬರ ಬಗ್ಗೆ ನಾವು ಅರಿತುಕೊಳ್ಳಬೇಕಾದ ಅತ್ಯವಶ್ಯಕವಾಗಿದೆ. ಈ ಜಗತ್ತಿನ ಎಲ್ಲ ಧಾರ್ಮಿಕ ನಾಯಕರ ಬಗ್ಗೆ ನಾವು ಅರಿತುಕೊಳ್ಳಬೇಕಾಗಿದೆ. ಆದರೆ ವಿಶೇಷವಾಗಿ ಜಮಾತ್ ಇಸ್ಲಾಮಿ ಹಿಂದ್ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಬಗ್ಗೆ ಅವರ ಸಂದೇಶಗಳನ್ನು ಈ ರಾಜ್ಯದ ನಾಡಿನ ಭಾಷೆಯಲ್ಲಿ ಹಲವಾರು ಕೃತಿಗಳನ್ನು ಹೊರಗೆ ತಂದಿದೆ. ಅವರ ಜೀವನದ ಬಗ್ಗೆ, ಅವರ ಒಂದು ಕೌಟುಂಬಿಕ ಜೀವನ, ಅವರ ಒಂದು ಸಾಮಾಜಿಕ ಜೀವನ, ಅವರ ಒಂದು ನ್ಯಾಯ ಜೀವನದ ಬಗ್ಗೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ, ಹಲವಾರು ರಂಗಗಳಲ್ಲಿ ಅವರ ಮಾರ್ಗದರ್ಶನ ಏನು ಎಂಬುದರ ಬಗ್ಗೆ ಹಲವಾರು ಕೃತಿಗಳು ಈ ರಾಜ್ಯದ ಭಾಷೆಯಲ್ಲಿವೆ. ಆದ ಕಾರಣ ನಾವೆಲ್ಲರೂ ಅವರ ಒಂದು ಜೀವನದ ಕೃತಿಗಳನ್ನು, ಅವರ ಜೀವನದ ಬಗ್ಗೆ ಇರುವಂತಹ ಕೃತಿಗಳನ್ನು ಅಧ್ಯಯನ ಮಾಡಬೇಕಾಗಿದೆ. ಆ ಒಂದು ಸುಸಂದರ್ಭ ಪ್ರವಾದಿಗಳ ಜನ್ಮದ ತಿಂಗಳಾಗಿದೆ ಎಂಬ ಒಂದು ನೆಪದಲ್ಲಿ ವಿಚಾರಗೋಷ್ಠಿಗಳನ್ನು, ಸಭೆ ಸಮಾರಂಭಗಳನ್ನು ಮತ್ತು ಅವರಿಗೆ ಅವರ ಬೋಧನೆಗಳಿಂದ ಇನ್ನೊಬ್ಬರಿಗೂ ತೊಂದರೆಯಾಗದಂಥ ರೀತಿಯಲ್ಲಿ ಆಚರಿಸುವಂಥ ವ್ಯವಸ್ಥೆ ನಮ್ಮಲ್ಲಿ ರೂಢಿಗತವಾಗಬೇಕಾಗಿದೆ. ಅವರ ಜನ್ಮ ದಿನಾಚರಣೆ ಹೆಸರಿನಲ್ಲಿ ಅವರಿಗೆ ಕೆಟ್ಟ ಹೆಸರು ಬರುವಂತಹ ಅಥವಾ ಅವರನ್ನು ಕಳಂಕಿತರನ್ನಾಗಿ ಮಾಡುವಂತಹ ಅಥವಾ ಇತರೆ ಸಮುದಾಯದ ಜನರನ್ನು ನಾವು ನೋಯಿಸುವಂತಹ ಯಾವುದೇ ಕೆಲಸವನ್ನು ಮಾಡದೆ, ಬದಲಾಗಿ ವೈಯಕ್ತಿಕವಾಗಿ ಭೇಟಿ ಮಾಡಿ ಸಮಾಜದ ಹಿರಿಯ.